Hi friends, welcome to my YouTube channel. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಒಟ್ಟು ಹಣವನ್ನು ಈ ಒಂದು ಕೆಲಸ ಮಾಡಿದರೆ ನೀವು ಪಡ್ಕೋಬೋದು. ಅದರಲ್ಲಿ ಕೂಡ ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಹಣ ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗಡೆ ನೀವು ಪಡ್ಕೋಬೋದು. ಹಾಗಾದರೆ ಈ ಒಂದು ಕೆಲಸವನ್ನು ನೀವು ಮಾಡಿದರೆ ಮಾತ್ರ ಈ ಒಂದು ಹಣವನ್ನು ನೀವು ಪಡ್ಕೋಬೋದು. ಹಾಗಾದರೆ ಆ ಒಂದು ಕೆಲಸ ಯಾವುದು, ಆ ಕೆಲಸ ಯಾವ ಕೆಲಸ ಮಾಡೋದ್ರಿಂದ ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಹಣವನ್ನು ನೀವು ಪಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೋಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದರಿಂದಾಗಿ ನಾವು ಪೋಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳ ಒಂದು ಹೊಸ ಹೊಸ ಮಾಹಿತಿಯನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಇನ್ನೇನು ಲೋಕಸಭಾ ಚುನಾವಣೆ ನಂತರ ಬಂದ್ ಆಗುತ್ತೆ ಅನ್ನೋ ಒಂದು ಗೊಂದಲದಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಸಿದ್ದರಾಮಯ್ಯನವರೇ ಈ ಒಂದು ಯೋಜನೆ ಬಂದ್ ಆಗಲ್ಲ, ಇನ್ನೂ ಮುಂದೆ ಕೂಡ ಈ ಒಂದು ಯೋಜನೆ ಮುಂದುವರಿಯುತ್ತೆ. ಈ ಒಂದು ಯೋಜನೆ ಕೇವಲ ಬಡವರಿಗೆ ಇರುವಂತಹ ಒಂದು ಯೋಜನೆ, ಹೀಗಾಗಿ ಈ ಒಂದು ಯೋಜನೆಯನ್ನು ಬಂದ್ ಮಾಡಲ್ಲ ಅಂತ ಅವರು ಕೂಡ ಸ್ಪಷ್ಟವಾದ ಒಂದು ಸ್ಪಷ್ಟತೆಯನ್ನು ನೀಡೋದ್ರಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಹನ್ನೊಂದು ಮತ್ತು ಹನ್ನೆರಡು ಕಂತಿನ ಹಣ ನಮ್ಗೆ ಬರುತ್ತೋ ಇಲ್ಲೋ ಅನ್ನೋ ಒಂದು ಗೊಂದಲದಲ್ಲಿದ್ದರೆ ದಯವಿಟ್ಟು ಅದನ್ನು ತಲೆಯಿಂದ ತೆಗೆದುಹಾಕಿ. ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡು ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕು ಅಂತಂದರೆ ಈ ಒಂದು ಕೆಲಸ ಮಾಡಬೇಕು. ಆ ಒಂದು ಕೆಲಸ ಯಾವುದು ಅಂತಂದರೆ ಸ್ನೇಹಿತರೆ, ನೀವು ಒಂದು ವೇಳೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ, ನೀವು ಕೂಡ ಇನ್ಕಮ್ ಟ್ಯಾಕ್ಸನ್ನು ತುಂಬ್ತಿದ್ರೆ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ. ಒಂದು ವೇಳೆ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವು ಪಡ್ಕೋಬೇಕು ಅಂತಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು. ಒಂದು ವೇಳೆ ನಿಮಗೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಹೇಳಿ ನಿಮ್ಮ ಏನಾದರೂ ಈ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಸ್ಟಾಪ್ ಆಗಿದ್ರೆ ನೀವು ಏನು ಮಾಡಬೇಕು ಅಂತಂದರೆ ಸಂಬಂಧಪಟ್ಟಂತಹ ಅಂದರೆ ನಿಮ್ಮ ನಿಮ್ಮ ತಾಲೂಕು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಭೇಟಿ ನೀಡೋದ್ರ ಮೂಲಕ ಅವರಿಗೆ ನೀವು ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ನೀಡಬೇಕಾಗತ್ತೆ. ಹಾಗಾದರೆ ಆ ಒಂದು ದೃಢೀಕರಣ ಪ್ರಮಾ ಪ್ರಮಾಣ ಪತ್ರ ಯಾವುದು ಅಂತಂದರೆ, ನಾನು ಟ್ಯಾಕ್ಸ್ ಪೇಯರ್ ಅಲ್ಲ ಅನ್ನೋದನ್ನು ನೀವು ದೃಢೀಕರಣ ಪ್ರಮಾಣ ಪತ್ರವನ್ನು ನೀಡಿದರೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡು ಕಂತಿನ ಹಣವನ್ನು ನೀವು ಪಡ್ಕೋಬಹುದು. ಇದಲ್ಲದೆ ಸ್ನೇಹಿತರೆ, ಈ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ನೀವು ನೀಡೋದ್ರ ಜೊತೆಗೆ ಈ ಎಲ್ಲ ಕೆಲಸಗಳನ್ನು ನೀವು ಮಾಡಬೇಕಾಗತ್ತೆ. ಯಾವ ಕೆಲಸ? ಮೊದಲನೇದಾಗಿ ನಿಮ್ಮ ಖಾತೆ, ಅಂದರೆ ನೀವು ಯಾವ ಒಂದು ಪೋಸ್ಟ್ ಆಫೀಸ್ನಲ್ಲಿ ನಿಮ್ಮ ಖಾತೆ ಇದೆಯೋ ಅಥವಾ ಬ್ಯಾಂಕ್ನಲ್ಲಿ ನಿಮ್ಮ ಖಾತೆ ಇದೆಯೋ ಅದನ್ನು ನೀವೇನು ಮಾಡಬೇಕು, ಮೊದಲು ಆ ಒಂದು ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಅಥವಾ ಇಲ್ಲೋ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ಜೊತೆಗೆ ಆ ಒಂದು ಖಾತೆ ಚಾಲ್ತಿಯಲ್ಲಿದೆ ಅಥವಾ ಆ್ಯಕ್ಟಿವ್ ಸ್ಟೇಟಸ್ನಲ್ಲಿ ಇದೆಯೋ ಅಥವಾ ಇಲ್ಲೋ ಅನ್ನೋದನ್ನು ನೀವು ಪಕ್ಕಾ ಮಾಡ್ಕೋಬೇಕು. ಒಂದು ವೇಳೆ ಈ ಒಂದು ಖಾತೆಗೆ ನೀವು ನಿಮ್ಮ ಖಾತೆ ಆ್ಯಕ್ಟಿವ್ ಇತ್ತು, ಜೊತೆಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿತ್ತು ಅಂತಂದ್ರೂ ಕೂಡ ನೀವು ಆ ಒಂದು ಖಾತೆಗೆ ಎನ್ ಪಿ ಸಿ ಐಯನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಎನ್ ಪಿ ಸಿ ಐಯನ್ನು ಮಾಡಿಸ್ಬೇಕು, ಆಧಾರ್ ಸೀಡಿಂಗ್ ಮಾಡಿಸ್ಬೇಕು, ಜೊತೆಗೆ ನಿಮ್ಮ ಖಾತೆಗೆ ಅಕೌಂಟು, ನಿಮ್ಮ ಖಾತೆ ಆ್ಯಕ್ಟಿವ್ ಇರಬೇಕು. ಇದರ ಜೊತೆಗೆ ನೀವು ಮುಖ್ಯವಾಗಿ ನಿಮ್ಮ ಆಧಾರ್ ಕಾರ್ಡಿನಲ್ಲಿರ್ತಕ್ಕಂಥ ಹೆಸರು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿರ್ತಕ್ಕಂಥ ಹೆಸರು ಅದು ಕೂಡ ಮ್ಯಾಚ್ ಆಗುತ್ತಿರಬೇಕು. ಅಲ್ಲದೆ ಈ ಒಂದು ನಿಮ್ಮ ಆಧಾರ್ ಕಾರ್ಡು ಒಂದು ವೇಳೆ ಹತ್ತು ವರ್ಷದ ಹಳೇದಾಗಿದ್ದರೆ ಆ ಅಂಥ ಒಂದು ಆಧಾರ್ ಕಾರ್ಡನ್ನು ಕೂಡ ನೀವು ಏನು ಮಾಡಬೇಕು, ಲೇಟೆಸ್ಟ್ ಫಿಂಗರ್ ಪ್ರಿಂಟನ್ನು ನೀಡೋದ್ರ ಜೊತೆಗೆ, ಅಂದರೆ ಡೆಮೋಗ್ರಫಿಕ್ ಡಾಟಾ ಮತ್ತು ಬಯೋಮೆಟ್ರಿಕ್ ಡಾಟಾವನ್ನು ನೀವು ಅಪ್ಡೇಟ್ ಮಾಡೋದ್ರ ಜೊತೆಗೆ ನೀವು ಎಲ್ಲವನ್ನು ಅಪ್ಡೇಟ್ ಮಾಡ್ಕೊಂಡ್ರಿ ಅಂತ ತಿಳ್ಕೊರಿ. ಆವಾಗೂ ಸಹ ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತು, ಬರೀ ಹನ್ನೊಂದು ಹನ್ನೆರಡು ಅಂತಲ್ಲ, ಯಾವುದೇ ಒಂದು ಹಳೆಯ ಕಂತು ನಿಮ್ಮ ಖಾತೆಗೆ ಬರಬೇಕಾಗಿದ್ರೂ ಕೂಡ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಇಷ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಬರಬೇಕಾದ್ರೆ ನೀವು ನಿಮ್ಮ ಖಾತೆಯಲ್ಲಿ ಮಾಡ್ಕೋಬೇಕಾದಂಥ ಬದಲಾವಣೆಗಳು. ಈ ಒಂದು ಬದಲಾವಣೆಯನ್ನು ನೀವು ಮಾಡಿದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ನೀವು ಪಡ್ಕೋಬೋದು. ಇಲ್ಲಾಂದರೆ ಯಾವುದೇ ಒಂದು ಹಣ ನಿಮ್ಮ ಖಾತೆಗೆ ಬರಲ್ಲ. ಇದು ಕೇವಲ ಗೃಹಲಕ್ಷ್ಮಿ ಯೋಜನೆಗೆ ಮಾತ್ರ ಸಂಬಂಧಪಡಲ್ಲ. ಇದು ಸರ್ಕಾರದ ಯಾವುದೇ ಒಂದು ಡಿ ಬಿ ಟಿ ಮೂಲಕ ಯಾವುದೇ ಒಂದು ಹಣ ನಿಮ್ಮ ಖಾತೆಗೆ ಬರಬೇಕು ಅಂತಂದ್ರೂ ಕೂಡ ಈ ಒಂದು ಪ ಸ್ಟೆಪ್ಸನ್ನು ನೀವು ಫಾಲೋ ಮಾಡಲೇಬೇಕು. ಈ ಒಂದು ಸ್ಟೆಪ್ಸನ್ನು ಅಥವಾ ನಿಯಮವನ್ನು ನೀವು ಫಾಲೋ ಮಾಡಿದರೆ ಮಾತ್ರ ಸರ್ಕಾರದ ಡಿ ಬಿ ಟಿ ಮೂಲಕ ಏನು ಸರ್ಕಾರದ ಹಣ ನಿಮ್ಮ ಖಾತೆಗೆ ಬರಬೇಕು, ಅವೆಲ್ಲ ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಸ್ನೇಹಿತರೆ, ಇದಿಷ್ಟು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ಹೊಸ ಅಪ್ಡೇಟು. ಇದೇ ರೀತಿಯ ಒಂದು ಹೊಸ ಹೊಸ ಅಪ್ಡೇಟನ್ನು ನೀವು ಪಡ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.